ಹಾ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಆಡಿದ್ದೀರಾ ಸರ್ ಐ ಲೈಕ್ ಇಟ್ ಆಯ್ತಮ್ಮಿ ಅಲ್ಲ ತುಂಬಾ ನೀವು ಸಿಕ್ಸ್ ಪ್ಯಾಕ್ ಮಾಡ್ಸಿ ಬರ್ಸಿದೀರಲ್ಲ ಸಿಕ್ಬೇಕು ಅಂದ್ರೆ ಅದ ಹೊಟ್ಟೆ ಅಷ್ಟಪ್ಪ ಬರ್ಸಿದ್ದಿರಾ ಮಿ ಹಿಂದ್ಗಡೆ ತಿಕ್ಕ ಅಷ್ಟಪ್ಪ ಬರ್ಸಿದ್ದಿರಲ್ಲ ಏನ ಜಿಮ್ ಗೆ ಹೋಗ್ತೀರಾ ಹಾ ಜಿಮ್ಮು ಇಲ್ಲ ಏನು ಇಲ್ಲವಾ ಮದ್ವೆನ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಿದ್ದೆ ಎಣ್ಣೆ ಕುಡಿತಿದ್ದೆ ಡ್ರಿಂಕ್ಸ್ ಮಾಡತ್ತಿದ್ದೆ ಸಡನ್ ಆಗಿ ಡ್ರಿಂಕ್ಸ್ ಬಿಟ್ಟು ಒಂದ್ ಎರಡ್ ವರ್ಷ ಮೂರ್ ವರ್ಷದಿಂದ

ಅಲ್ಲ ನನ್ನೇನು ಇವ್ರು ಚಪ್ಪಳೆ ಬರ್ಗಂತ ಗೊಜ್ಜೂರ್ ಮಾಡ್ಕೊಂಡಿದ್ರ ನೀವು ಅದೇನ್ ಹೆಂಗ್ ಮಾತಾಡ್ತೀರಾ ಆಮೇಲೆ ಲಾಸ್ಟ್ ಗೆ ಕೆಲ ತರ ನೋಡ್ದಂಗ್ ಮಾತಾಡ್ತೀರಾ ಅಷ್ಟಪಟ್ಟಿಗೆ ಹೋಗಿ ಸಿಂಹಾಸ ಮೇಲೆ ಕುಂಟಿಸ್ತಂಗ್ ನೂಕಿ ಅಲ್ಲಿಂದನೇ ಕಾಲ ಗಡ್ಗಾಲ ಒದ್ದಂಗ್ ಮಾತಾಡ್ತೀರ ಲಾಸ್ಟ್ ಗೆ ಅಲೋ ಸರ್ ನನ್ ಟಿಪ್ಟೂರಿಂದ ಸುಹಾಸಿನಿ ಅಂತ ಅಲ್ಲಮ್ಮ ನೀ ಉಂಗೆ ಫಸ್ಟ್ ಫಸ್ಟ್ ಗೆ ಒಳ್ಳೆ ತಂದಾಗ ಮಾತಾಡಿ लास्ट ಗೆ ಮೆಟ್ನಾ ಹೊರದಂಗ ಮಾತಾಡ್ತಿರಲ್ಲ ನೀನೆ ನಮ್ಮ ನನಗೆ ಗೊತ್ತಿಲ್ಲ 나 ಬೇರೆರು ನಮಿಗೆಲ್ಲ ವೇلا ಮಾಡಿ ನೋಡಿ ಎಲ್ಲ ಪೂರ್ತಿ ಹೇಳಿ ನಾವು ಅಲ್ಲ ನಮಗೆ ಗೊತ್ತಿಲ್ಲ ಅಲ್ಲ ಇಲ್ಲಿ ಯಾರೆಲ್ಲ ಎಲ್ಲ ಕೇಳಿಸೋಳಿಂದ ಸೌಂಡ್ ಕೊಟ್ಟಿರ लास्ट ಗೆ ಅಂತ ಮಾತಾಡಿರೋರು ನೀನೆ ಅಂತಾ ಉಚ್ಚನನ ಮಗ ಅಂತ ಅಂದ್ರೋರು ನಾನು ನಿಮ್ಮ ವಿಮಾರಿ ಯುರೋಪಸ್ ಅಲ್ಲಿಲ್ಲ ಡ್ಯಾನ್ಸ್ ಮಾಡಿದಿರಲ್ಲ

ನಮ್ಮ ಮಗಳು ಬೀಕಮ್ಮ ಓದ್ರಿ ಯಾಕಮ್ಮಲ್ಲ ನಾವೇನಿಲ್ಲ ನಮ್ಮದ ಬರೋದಕ್ಕ ಬಿಡು ಎಷ್ಟು ಅಭಿಮಾನಿಗಳು ಅಭಿಮಾನಿಗಳು ಯಾರು ಓಡಾಡಕ್ ಬಸ್ ಚಾರ್ಜ್ ಆಸೆ ಅಲ್ಲಿಗೆ ಬರೋ ಅಲ್ಲಿಗೆ ಬರೋದು ನಾವು ನಮ್ಮ ಅಣ್ಣ ಮಾತಾಡತ್ತೆ ನೋಡಿ ಅವ್ರು ನಿಮ್ಮ ಅಭಿಮಾನಿ ಓ ಕೊಡೋ ಹಾ ಅಲೋ ಅಣ್ಣಾ ಇಡನ್ರ ಅಣ್ಣಾ ನಾನ್ ಅಣ್ಣಾ ಅವ್ರ ಅಪ್ಪಾಜಿ ಸುಹಾಸನೆ ಇರ್ತ ಡ್ಯಾಡಿ ಓ ಹೇಳಿ ಸ್ವಲ್ಪ ಮಳೆ ಅದು ಚೆನ್ನಾಗ್ ಐತೆ ಸುಮ್ಮನೆ ಹ್ಮ್ ಸಾರ್ ಚೆನಾಗಿದೆ ನಿಮ್ದು ತುಮಕೂರ್ ತಾಲೂಕ ಹೂ ಸ್ವಲ್ಪ ಎಲ್ಲ ಮೂಗ ಉಣ್ತಾವ ತನೆ ತೆನೆ ಬಂದೈತಿ ಆಮೇಲೆ ಆರಂಭ ಸುಮ್ಮ ಪರವಾಗಿಲ್ಲ ಒಂದ್ ಮುಕ್ಕಾಲು ಭಾಗ ಆರಂಭ ಆಗೈತಿ ಸಲ ನಿಮ್ದು ವ್ಯವಸಾಯನ ಏನ್ ಸರ್ ಅಪ್ಸಿ ಅಲ್ಲ ಗೌರ್ಮೆಂಟ್ ಅಫ್ಸಿ ಅಲ್ಲ ಅಪ್ಸೇಲ್ಸ್ ಏನಿಲ್ಲ ಗವರ್ನಮೆಂಟ್ ಅಪ್ಶೇಲ್ಸ್ ಇಲ್ಲ ಏನೂ ಇಲ್ಲ ಇದು ವ್ಯಾಪಾರ ತರಕಾರಿ ಪರ್ಕಾರಿ ಅಂಗಡಿ ಅಂಗಡಿ ಒಂದ್ ಅಂಗಡಿ ಐತೆ ಸುಮಾರಂತೂ ಸರ್ ನೀವ್ ಇದ್ರು ನಿಜ್ವಾಗ್ಲು ಈ ವಯಸ್ಸಲ್ಲಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಆಡಿದ್ದೀರಾ ಸರ್ ಐ ಲೈಕ್ ಇಟ್ ಆಯ್ತಲ್ಲ ಅಲ್ಲ ತುಂಬಾ ನೀವು ಸಿಕ್ಸ್ ಪ್ಯಾಕ್ ಮಾಡ್ಸಿ ಬರ್ಸಿದ್ದೀರಲ್ಲ ಇದ್ಬೇಕು ಅಂದ್ರೆ ಅದ ಹೊಟ್ಟೆ ಅಷ್ಟಪ್ಪ ಬರ್ಸಿದ್ದೀರಾ ಹಿಂದ್ಗಡೆ ತಿಕ್ಕಾ ಅಷ್ಟಪ್ಪ ಬರ್ಸಿದಿರಲ್ಲ ಏನ್ ಜಿಮ್ ಹೋಗ್ತೀರಾ ಜಿಮ್ ಇಲ್ಲ ಏನಿಲ್ಲ ಸ್ವಾಮಿ ಒಂದ್ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಿದ್ದೆ ಎಣ್ಣೆ ಕುಡಿತಿದ್ದೆ ಡ್ರಿಂಕ್ಸ್ ಮಾಡ್ತಿದ್ದೆ ಸಡನ್ ಆಗಿ ಡ್ರಿಂಕ್ಸ್ ಬಿಟ್ಟು ಒಂದ್ ಎರಡು ವರ್ಷ ಮೂರ್ ವರ್ಷದಿಂದನ ಸಣ್ಣಗಿದ್ದೆ ಇದ್ದಂಗೆ ಹಂಗಾಯ್ ಸ್ವಾಮಿ ಅಲ್ಲಿ ದೇವಸ್ಥಾನಕ್ಕೆ ಅದು ಹೋಗ್ತಿವಿ ಬರ್ತೀವಿ ಹೋಗ್ತೀರಾ ಯಾರಿ ಮಾಮೂಲಿ ಬಾತ್ರೂಮ್ ಹೋಗ್ತೀವಿ ಸ್ವಲ್ಪ ಇದು ಹಿಂದಗಡೆ ಮುಂದಗಡೆ ಇಂದ ತೋರ್ಕಂತಿ ಮುಂದಗಡೆ ನೀರ್ ಹಚ್ಕೊಳೋದು ಹಿಂದಗಡೆ ತೊಳ್ಕೋಣದು ನಾವೇನ್ ಅಷ್ಟ ಅಷ್ಟದಪ್ಪ ಅಷ್ಟದಪ್ಪ ಏನಿಲ್ಲ ಸ್ವಾಮಿ ಹಂಗೇನಿಲ್ಲ ಮ ಸುಮಾರಾಗಿದ್ವಿ ಅಲ್ಲ ಕೈ ಎಡ್ಕೊತ ಏ ಎರ್ಚ್ಕೊಂತೀನಿ ನೀರ ಆ ನೀರ್ ಹರ್ಚ್ಕೊಂತೀನಿ ಹಿಂಗೆ ದಬ್ಬ ದಬ್ಬ ಪರ ಹಿಂಗ ಎರ್ಚ್ಕೊಂಡ್ರ ಅಲ್ಲಿ ಬತ್ತಾವ ಹಿಂದಗಡೆ ಅದು ಒಳ್ಕೋತೀನಿ ಸೌನು ಹಾ ಅಲ್ಲ ಆ ಮುಂದ್ಗಡೆ ಕೈ ಇಕ್ಕಿರಿ ಎಡ್ಕೊತೈತೆ ನಿಮ್ಗೆ

ಹಾ ನಿಮ್ ಮನೆಯವ ಕೈಲಿ ನೀರ್ ಉಯಸ್ಕೊಳ್ರಿ ನೀವ್ ಹಂಗೆ ತಳ್ಕಳಿ ನಿಂತ್ಕೊಂಡು ಅಂತ ಅಂದಿದ್ ಅಷ್ಟೇ ಅವ್ರು ಈ ಅಲ್ಲೇ ಅವ್ರದ್ದು ಮಕ್ಕಳ ಮರಿ ದೊಡ್ಡವಾದ ಸ್ವಲ್ಪ ಬಿಪಿ ನೀವ ಇದ್ದೇನ್ ಮಗ ಇವಾಗ ಏನ ಎಂತದ ಡ್ಯಾನ್ಸ್ ಮಾಡಿದ ಬೆಟ್ಟದ್ ಮೇಲೆ ಆ ಇನ್ನೊಂದ್ ಡ್ಯಾನ್ಸ್ ಮಾಡೋ ಹೊಟ್ಟೇತಿ ಮಗ ಉಷ್ಣ ವರ್ಷ ಹೊರದ್ ಹೋಗ್ಬೋದೈತಿ ನಮ್ಮ ಮನೆಯವ್ರ ಒಂದ್ ಸ್ವಲ್ಪ ಕೋಪ ಕೋಪ ಜಾಸ್ತಿ ಬಿಪಿ ಐತ್ರೀ ಹಾ

ನಿಮ್ಮ ನಿಮ್ ಹಂಗೆ ಏನೋ ಸ್ವಲ್ಪ ಶ್ರೀಮಂತ ಹಂಗೆ ಹಿಂಗೆ ಕಾರು ಪಾರಾಗ ಓಡಾಡಿ ನಾವೇನ ಗೌರ್ಮೆಂಟ್ ಕೆಲಸದಾಗೆ ಪಲ್ಸ್ತಾಗೆ ಇದ್ದು ಐತಿ ಎಂತದ್ದು ಇದನ್ ಟಿಕ್ ಮಾಡ್ ಮಾಡ್ತೀವಿ ಡ್ಯಾನ್ಸ್ ಮಾಡುವ ಮಾಡ್ತಿಲ್ವ ಹಂಗೆ ಹಿಂಗೆ ಓ ನಾವ್ ಹಂಗೇನ ತೆಗೆ ಅನ್ಎುಕೇಶನ್ ಮಾಡಿರೋರು ಅಷ್ಟೋದಿಲ್ಲ ಹಂಗೇನ ಮಾಡ್ದು ಅಂತ ಯಾವತ್ತಾವ್ರ ಹಂಗೆ ಹಿಂಗೆ ಸುಮ್ನೆ ಕ್ಯಾಟೆ ಕೂಡ ಆಗ್ತಾವ್ ಸುಮ್ನೆ ಟ್ಯೂಷನ್ ಕೊಟ್ಟಾರ ಹುಡುಗರು ಬಾಯಿ ಹೇಳ್ತಾರ ನೋಡಿ ಸುಹಾಸಿನಿ ಅವ್ರೆಲ್ಲ ಟ್ಯೂಷನ್ ಕೊಟ್ಟಾರೆ ಬಾಯ್ ಹೇಳ್ರಿ ಹಲೋ ಅಂಕಲ್ ಬಾಯ್ ಬಾಯ್ ಅಮ್ಮ ಒಳ್ಳೇದಮ್ಮ ಒಳ್ಳೇದು ಚೆನ್ನಾಗಿ ಓದಿ ಚೆನ್ನಾಗಿ ಓದಿ ಅಮ್ಮ ಮಕ್ಕಳೆಲ್ಲ ಟ್ಯೂಷನ್ ಹೋದ್ರು ಒಬ್ನೇ ಇದ್ದೀನಿ ಮತ್ತೆ ಮುಂದೆ ಏನ್ ಸಮಾಚಾರ ಏನಿಲ್ಲ ಸ್ವಾಮಿ ನಮ್ಮ ಮಕ್ಕಳು ಬಾಬು ಪಿ ಕಮ್ ಫೈನಲ್ ಎಕ್ಸಾಮ್ ಬರೀತಾ ಇದಾರೆ ಮಗ ಅವರೊಬ್ಬರು ಎಚ್ ಎಲ್ಗೆ ಹೋಗ್ತಾರೆ ಎಚ್ ಎಲ್ ಅಂದ್ರೆ ಗವರ್ಮೆಂಟ್ ಅಲ್ಲ ಇದು ಟ್ರೈನಿಂಗ್ ಒಂದ್ ವರ್ಷ ಟ್ರೈನಿಂಗ್ ಕೊಡ್ತಾರೆ ಆಮೇಲೆ ಅಪಾಯಿಂಟ್ ಕೊಡ್ತಾರೆ ಏನಿಲ್ಲ ಮದುವೆ ಪದ್ವೆ ಏನಿಲ್ಲ ಈಗಿನ ಕಾಲದಾಗ ಹುಡುಗರು ನೋಡಿದ್ರಲ್ಲ ಏನು ಅದು ಸ್ವಂತ ಅವರ ಅಕ್ಕ ಅತ್ತೆರು ನಮ್ ಹೆಂಗಸರ ಅಣ್ಣರ್ ಮಗಳು ಅಂತ ಒಪ್ಕೊಂಡಿದ್ದಾರೆ ಏನೋ ಅವ್ರ ಹಣೆ ಬಾರ ಏನ್ ಮಾಡಕ್ ಆಗುತ್ತೆ ಏನ್ ಮಾಡಕ್ ಅದ್ ಬಿಡಿ ನೀವು ಮದ್ವೆಗ್ ಬಂದಿರ ಮಕ್ಳು ಮಡಿಕೊಂಡು ಆತರ ಯಾರ್ಯಾರನ್ನ ಮಡಿಕೊಂಡು ಓಡಾಡೋ ತಪ್ಪಲ್ವಾ ಅದು ಸಮಾಜಕ್ಕೆ ಅದು ತಪ್ಪು ಕಲ್ಪನೆ ಹೋಗುತ್ತೆ ಅಲ್ಲ ನೀವು ಮಕ್ಳು ಮದ್ವೆಗ್ ಬಂದಿರ ಮಕ್ಳು ಮಡಿಕೊಂಡು ನೀವೇ ಅವ್ರ ಯಾರು ಲಲಿತಾ ಅನ್ನೋರ್ನ ಸಂಬಂಧ ಮಾಡಿಕೊಂಡಿದ್ದಾರಂತಲ್ಲ ಅದೆಲ್ಲ ತಪ್ಪು ಕಲ್ಪನೆ ಹೋಗಲ್ಲ ಸಮಾಜಕ್ಕೆ ಮಕ್ಳಿಗೆಲ್ಲಾ ದುಷ್ಪರಿಣಾಮ ಬೀಳ್ತೀವಿ ಮಕ್ಕಳ ಮೇಲೆ ಇವರು ನರಸಿಂಹಣ ಹೇಳಿ ಒಂದ್ ಬಕೆಟ್ ತಗಂಬತ್ಯಾ ಮರಿ ಕುಚ್ಚಿ ಇದೀವಿ ಹಾ ಹಾ ಬಾಯಿಲ್ ರಕ್ತ ಹಿಡಿಬೇಕು ಬರಕಾಲ ಕನ್ನಡಕ ಇಲ್ಲಾ ಇಟ್ಬಿಟ್ಟಿದೀನಿ ಮರ್ತ ಬಿಟ್ಟಿದೀನಿ ಎಲ್ಲ ಇಂಥದವ ಗ್ಯಾಪ್ ಜ್ಞಾಪನು ಗೊತ್ತಾಯಿಲ್ಲ ಹಾ ಬರಕಾಲ ನಮ್ದ ಕೆಜಿ ಜೋಳಿ ಸಾಕು ಎಷ್ಟ್ ಕೆಜಿ ಎಷ್ಟ್ ತಂಡಿದೆ ಕೋಳಿ ಕೋಳಿನ ಎಷ್ಟು ತಗೊಂತಾರೆ ಒಂದೇ ತಾಂಡ್ ಪುಯ್ಯಕ್ರಿ ಭಗವಂತ ಮಟನ್ ಎಷ್ಟ್ ಕೆಜಿ ಬೇಕು ಎರಡ್ ಕೆಜಿ ಸಾಕು ಎಂಟ್ನೂರು ರೂಪಾಯಿ ಕೆಜಿ ಮೇಲೆ ಇಲ್ಲ ಇಲ್ಲ ಕೇಳಿ ಇಲ್ಲೂರೂರ ಮಗನ್ ಬೇಕಾದ್ರೆ ನಾವ್ ಕುಡ್ದಾಗ ಯಾರನ್ನ ಕೊಡ್ಸಿರ್ ಸಾಕು ಅಂತ ಇರುವ ಕುಡಿದ್ರ ಬರೇ ಎಲ್ಲಾ ನೀವ್ ಕೊಡ್ಲೇ ಬೇಡ ಗುಂಜ್ ಹೋಗು